ಮೃತಪಟ್ಟಿದ್ದಾರೆ. ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ ಅಂತಲ್ ಮೃತಪಟ್ಟಿದ್ದಾರೆ. ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ ಅಂತಲ್ ಮೃತಪಟ್ಟಿದ್ದಾರೆ. ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ ಅಂತಲ್ ಮೃತಪಟ್ಟಿದ್ದಾರೆ. ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ ಅಂತಲ್ ಮೃತಪಟ್ಟಿದ್ದಾರೆ. ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ ಅಂತಲ್ ಮೃತಪಟ್ಟಿದ್ದಾರೆ. ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ. ಅಂತಲ್ ಮೃತಪಟ್ಟಿದ್ದಾರೆ. ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ. ಅಂತಲ್ ಮೃತಪಟ್ಟಿದ್ದಾರೆ. ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ. ಅಂತಲ್ ಮೃತಪಟ್ಟಿದ್ದಾರೆ. ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ. ಅಂತಲ್ ಮೃತಪಟ್ಟಿದ್ದಾರೆ. ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ. ಅಂತಲ್ ಮೃತಪಟ್ಟಿದ್ದಾರೆ. ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ. ಅಂತಲ್ ಮೃತಪಟ್ಟಿದ್ದಾರೆ. ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ. ಅಂತಲ್ ಮೃತಪಟ್ಟಿದ್ದಾರೆ ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ. ಅಂತಲ್ ಮೃತಪಟ್ಟಿದ್ದಾರೆ ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ. ಅಂತಲ್ ಮೃತಪಟ್ಟಿದ್ದಾರೆ ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಬಿಇ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಪ್ರವೀಣ್ ಸಾವಿಗೀಡಾಗಿದ್ದಾನೆ. ಆತನ ತಾಯಿ ಮನೆ ಕೆಲಸ ಮಾಡಿ ಓದಿಸ್ತಾ ಇದ್ಲು. ತಂದೆ ಇಲ್ಲದ ಆತನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅನ್ನುವಂತ ಮಾಹಿತಿ ಈಗ ಸಿಗ್ತಾ ಇರೋದು. 2 ತಿಂಗಳಲ್ಲಿ ಇನ್ನೇನು ಇಂಜಿನಿಯರಿಂಗ್ ಮುಗಿಯುತ್ತೆ, ಇಂಜಿನಿಯರ್ ಆಗ್ತಾನೆ ಮಗ, ದುಡಿದು ಸಾಕ್ತಾನೆ, ಮನೆಗೊಂದು ದಿಕ್ಕಾಗ್ತಾನೆ, ಜೀವನ ಎಲ್ಲ ಸರಿ ಹೋಗುತ್ತೆ ಅಂತ ಅಂದುಕೊಂಡಂತ ಸಂದರ್ಭ.